ಹಾಯ್ ಫ್ರೆಂಡ್ಸ್, ಇವತ್ತು ನೂಡಲ್ಸು ಮತ್ತು ಚಿಕನ್ನ ಉಪಯೋಗಿಸ್ಕೊಂಡು ಚಿಕನ್ ನೂಡಲ್ಸ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ನನ್ನ ಮಗಳದ್ದು ಫೇವ್ರೇಟು. ನೋಡಿ, ಇಲ್ಲಿ ನಾನು ಫೈವ್ ಹಂಡ್ರೆಡ್ ಗ್ರಾಮಷ್ಟು ನೂಡಲ್ಸ್ ಸಿಗುತ್ತೆ ಸಪ್ರೇಟು, ಆಟಾ ನೂಡಲ್ಸ್ ಅಂತ ಹೇಳ್ಬಿಟ್ಟು ಅದನ್ನು ತೊಗೊಂಡಿದ್ದೀನಿ. ಅದರಲ್ಲಿ ಒಳಗಡೆ ಮೂರು ಪ್ಯಾಕೆಟ್ಸ್ ಇರುತ್ತೆ. ನಾನು ಅದರಲ್ಲಿ ಟೂ ಪ್ಯಾಕೆಟ್ಸ್ ಅಷ್ಟೇ ತೊಗೊಂಡಿರೋದು, ಸಾಕು. ನನ್ನ ನನ್ನ ಫೋರ್ ಮೆಂಬರ್ಸ್ ಇದ್ದರೆ ಟೂ ಪ್ಯಾಕೆಟ್ಸ್ ಅಷ್ಟೇ ಸಾಕು. ನೋಡಿ, ನೀಟಾಗಿ ಎದ್ದು ಟೂ ಪ್ಯಾಕೆಟ್ಸ್ ತೊಗೊಂಡು ಇನ್ನು ಉಳ್ದಿದ್ದು ಎತ್ತಿಡ್, ಅದರಲ್ಲಿ ತ್ರೀ ಪ್ಯಾಕೆಟ್ಸ್ ಇರುತ್ತೆ, ಅದನ್ನು ಎತ್ತಿಡ್ತಾ ಇದ್ದೀನಿ ನಾನು. ಟೂ ಪ್ಯಾಕೆಟ್ಸ್ ಆದರೆ ಸಾಕು. ಆಮೇಲೆ ಸ್ವಲ್ಪ ಬೋನ್ಲೆಸ್ ಚಿಕನ್ನ ಒಂದು ಹಂಡ್ರೆಡ್ ಗ್ರಾಮಷ್ಟು ಬೋನ್ಲೆಸ್ ಚಿಕನ್ ತೊಗೊಂಡಿದ್ದೀನಿ. ಅಂದರೆ ತಂದಿರೋ ಚಿಕನಲ್ಲೇ ನಾನು ಬೋನ್ ಬೋನ್ ಇಲ್ಲದೆ ಇರೋದೆಲ್ಲ ಎತ್ತಿಟ್ಕೊಂಡಿದ್ದೆ, ಇದನ್ನು ಮಾಡೋಕ್ಕೆ ಅಂತಲೇ ಎತ್ತಿಟ್ಕೊಂಡಿದ್ದೆ. ಅದನ್ನು ಸ್ವಲ್ಪ ಸಣ್ಣದಾಗಿ ಪೀಸ್ ಮಾಡಿಕೊಂಡು ಉದ್ದುದ್ದ ಕಟ್ ಮಾಡ್ತಾಯಿದ್ದೀನಿ. ಫುಲ್ ಅಂದರೆ ಸಣ್ಣ ಕಟ್ ಮಾಡಬೇಡಿ, ಅದು ಬಾಯಿಗೆ ಸಿಗಲ್ಲ ಫುಲ್ ಸಣ್ಣ ಕಟ್ ಮಾಡಿದ್ರೆ. ನೋಡಿ, ನೀಟಾಗಿ ಉದ್ದುದ್ದ ಕಟ್ ಮಾಡಿಕೊಂಡ್ರೆ ಅದು ಸ್ವಲ್ಪ ನೂಡಲ್ಸ್ ತಿನ್ನಬೇಕಾದ್ರೆ ಬಾಯಿಗೆ ಸಿಗುತ್ತೆ. ಅದನ್ನು ನೀಟಾಗಿ ವಾಶ್ ಮಾಡಿಕೊಂಡು ಒಂದು ಸಣ್ಣ ಪಾತ್ರೆಯಲ್ಲಿ ಉಪ್ಪು ಮತ್ತು ನೀರು ಮತ್ತು ಖಾರದ ಪುಡಿ ಹಾಕ್ಬಿಟ್ಟು ನೀಟಾಗಿ ಬೇಯೋಕ್ಕಿಡಿ. ಅದು ಬೇಯೋ ಅಷ್ಟರಲ್ಲಿ ನೀವು ಇನ್ನೊಂದು ಸ್ಟವ್ ಮೇಲೆ ನೂಡಲ್ಸ್ನ ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ಖಾರದ ಪುಡಿನ ಹಾಕೋದು ಮರಿಬೇಡಿ, ಯಾಕೆಂದರೆ ಆ ಚಿಕನ್ನಿಗೆ ಅದು ನೂಡಲ್ಸಿಗೆ ಬಿದ್ದಾಗ ಆ ಚಿಕನ್ ಟೇಸ್ಟ್ ಸಿಗಲ್ಲ. ಹಾಗಾಗಿ ಉಪ್ಪು ಮತ್ತು ಖಾರದ ಪುಡಿ ಹಾಕ್ಬಿಟ್ಟು ಬೇಯೋಕ್ಕಿಡಿ. ನೋಡಿ, ಇಲ್ಲಿ ನೂಡಲ್ಸು ಮುಳುಗೋ ಅಷ್ಟು, ಫುಲ್ ಮುಳುಗೋ ಅಷ್ಟು ನೀರು ಇಡಬೇಡಿ, ಸಾಕು ಅಷ್ಟೇ ನೀರು. ಯಾಕೆ ಅಂದರೆ ಅದು ಬಿಟ್ಕೊಂಡ್ಮೇಲೆ ಸರಿಯಾಗುತ್ತೆ, ಅದು ಬಿಟ್ಕೊಂಡ್ಮೇಲೆ ಸರಿಯಾಗುತ್ತೆ. ಅಷ್ಟರಲ್ಲಿ ನೋಡಿ, ಆ ಕಡೆ ಚಿಕನ್ ಬೆಂದಿದೆ. ಅಷ್ಟು ಬೆಂದರೆ ಸಾಕು, ಅದು ಫ್ರೈ ಆಗುತ್ತಲ್ಲ, ಮತ್ತೆ ಬೇಯುತ್ತೆ. ಮುಳುಗೋಷ್ಟು ನೂಡಲ್ಸ್ ಮುಳುಗೋಷ್ಟು ನೀರು ಇಡಬೇಡಿ ಫಸ್ಟೇ. ಅದು ಆಮೇಲೆ ಸ ಅದು ಬಿಟ್ಕೊಳ್ಳುತ್ತಲ್ಲ, ಅದು ಗಟ್ಟಿ ಇರೋದಕ್ಕೆ ಆ ಥರ ಮುಳುಗಲ್ಲ. ಅದು ಬಿಟ್ಕೊಂಡ್ಮೇಲೆ ನೀಟಾಗಿ ಮುಳುಗುತ್ತೆ. ನೋಡಿ, ಈ ಥರ ಸ್ಪೂನ್ ಹಾಕ್ಬಿಟ್ಟು ನೀಟಾಗಿ ಕೈಯಾಡಿಸಿ ಬೇಯಿಸಿ, ಸ್ವಲ್ಪ ಆಯಿಲ್ ಹಾಕಿ, ಒಂದು ಅರ್ಧ ಸ್ಪೂನಷ್ಟು ಆಯಿಲು. ಆಯಿಲ್ ಹಾಕಿದಾಗ ನೀಟಾಗಿ ಬಿಟ್ಕೊಳ್ಳುತ್ತೆ. ನೀವು ಅದು ಬೇಯ್ ನೋಡಿ, ಅದು ಉದುದ್ರಾಗಿರಲಿ ಅಂತ ಹೇಳ್ಬಿಟ್ಟು ಅರ್ಧ ಬರ್ಧ ಬೇಯಿಸ್ಬೇಡಿ. ಯಾಕೆ ಅಂದರೆ ಮಕ್ಕಳು ತಿನ್ನೋದ್ರಿಂದ ಅವ್ರಿಗೆ ಸ್ಟಮಕ್ ಪೇಯ್ನ್ ಬರುತ್ತೆ. ನೀಟಾಗಿ ಆದಷ್ಟು ನಾವು ಎಷ್ಟು ರೈಸ್ ಬೇಯಿಸ್ಕೋತೀವಿ ಅಷ್ಟು ಬೇಯಿಸ್ಕೊಳ್ಳಿ. ಅದು ಉದುದ್ರಾಗಿ ಬರಬೇಕು ಅಂದರೆ ಒಂದು ಟಿಪ್ಸ್ ಇದೆ. ಏನು ಮಾಡಿ ಅಂದರೆ, ಅದನ್ನು ತಣ್ಣಗಾದಮೇಲೆ, ಆ ತಣ್ಣಗಾದಮೇಲೆ ಅದಕ್ಕೆ ಸ್ವಲ್ಪ ತಣ್ಣೀರು ಹಾಕ್ಕೊಂಡು ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಅದನ್ನು ವಾಶ್ ಅಂದರೆ ಫುಲ್ ತಣ್ಣೀರು ನೀರು ಹಾಕ್ಬಿಟ್ಟು ಸೋರಕ್ಕಿಡಿ. ನೋಡಿ, ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ಇದರಲ್ಲಿರೋದೆಲ್ಲ ನಾನು ತಣ್ಣೀರು ಹಾಕಿ ವಾಶ್ ಮಾಡಿರೋದು. ನೀಟಾಗಿ ನೋಡಿ, ಅಂಟಂಟಿಲ್ಲ. ಬಟ್ ಈ ಸಣ್ಣ ಪಾತ್ರೆಯಲ್ಲಿದೆ ನೋಡಿ, ಅದಕ್ಕೆ ತಣ್ಣೀರು ಹಾಕಿಲ್ಲ ನಾನು, ನಿಮಗೆ ತೋರ್ಸೋಕ್ಕೆ ಅಂತಲೇ ಹಾಗೆ ಇಟ್ಟಿದ್ದೆ. ಹಾಗಾಗಿ ನೋಡಿ, ಇದು ಫುಲ್ ನೀರು ತಣ್ಣೀರು ಹಾಕಿರೋದ್ರಿಂದ ಉದ್ದುದ್ರಾಗಿದೆ. ಆಮೇಲೆ ಸ್ವಲ್ಪ ಒಂದು ಬಾಣಲಿಗೆ ಆಯಿಲ್ ಹಾಕ್ಕೊಂಬಿಟ್ಟು ಒಂದು ಈರುಳ್ಳಿ, ಎರಡು ಹಸಿರು ಮೆಣಸಿನ್ಕಾಯಿ, ನಿಮ್ಮ ಖಾರ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ, ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು ಕ್ಯಾಪ್ಸಿಕಮು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಕ್ಯಾಪ್ಸಿಕಮ್ ಆಪ್ಷನಲ್ಲಿ ಬೇಕು ಅಂದರೆ ಹಾಕ್ಕೊಳ್ಳಿ, ಕೆಲವ್ರು ತಿನ್ನಲ್ಲ, ಇಷ್ಟಪಡಲ್ಲ. ಬಟ್ ನಾನು ವೀಡಿಯೋ, ನನ್ನ ಮಗಳೂ ಇಷ್ಟಪಡಲ್ಲ, ಬಟ್ ವೀಡಿಯೋಗ್ನಾಗೆ ಅಂತ ಹೇಳ್ಬಿಟ್ಟು ನಾನು ಕ್ಯಾಪ್ಸಿಕಮ್ ಹಾಕ್ತಾಯಿದ್ದೀನಿ. ಆಮೇಲೆ ಬೆಂದಿರೋ ಚಿಕನ್ನ ನೀರು ತೆಗೆದ್ಬಿಟ್ಟು ಬೆಂದಿರೋ ಚಿಕನ್ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ನೀಟಾಗಿ ಫ್ರೈ ಮಾಡಿಕೊಂಡು ಆಮೇಲೆ ನೋಡಿ, ಇಷ್ಟು ನೀಟಾಗಿ ಫ್ರೈ, ಆಯಿಲಲ್ಲಿ ನೀಟಾಗಿ ಆದಷ್ಟು ಚಿಕನ್ನ ಫ್ರೈ ಮಾಡ್ಕೊಳ್ಳಿ, ಎಷ್ಟಾಗುತ್ತೆ ಅಷ್ಟು.
ಅದಕ್ಕೆ ಸ್ವಲ್ಪ ಉಪ್ಪು, ಅಂದರೆ ಈಗ ನಾವು ನೂಡಲ್ಸ್ಗೂ ಹಾಕಿರ್ತೀವಿ ಮತ್ತು ಚಿಕನ್ಗೂ ಹಾಕಿರೋದ್ರಿಂದ ನೋಡಿಕೊಂಡು ಸಾಲ್ಟ್ ಹಾಕ್ಕೊಳ್ಳಿ. ಸ್ವಲ್ಪ ಒಂದು ಅರ್ಧ ಒಂದು ಸ್ಪೂನಷ್ಟು ಸೋಯಾ ಸಾಸು, ಒಂದು ಸ್ಪೂನಷ್ಟು ವಿನೆಗರು, ಆಮೇಲೆ <clears throat> ನೀಟಾಗಿ ಫ್ರೈ ಮಾಡಿಬಿಟ್ಟು ಅದಕ್ಕೇ ಮತ್ತೆ ಗ್ರೀನ್ ಚಿಲ್ಲಿ ಸಾಸ್ ಅಂತ ಸಿಗುತ್ತೆ, ಅದನ್ನೊಂದು ನಿಮಗೆ ಎಷ್ಟು ಖಾರ, ಜಾಸ್ತಿ ಖಾರ ತಿಂದರೆ ಖಾರ, ಅದೇನು ಅಷ್ಟೊಂದು ಗ್ರೀನ್ ಚಿಲ್ಲಿ ಸಾಸೇನು ಅಷ್ಟೊಂದು ಖಾರ ಇಲ್ಲ, ಬಟ್ ಟೇಸ್ಟ್ ಕೊಡುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಹಾಕ್ಕೊಳ್ಳೋದು. ನೋಡಿ, ಇಷ್ಟು ನೀಟಾಗಿ ಫ್ರೈ ಆದಮೇಲೆ ಅದಕ್ಕೆ ನಾನು ಟೊಮೊಟೊ ಕೆಚಪ್ ಹಾಕ್ತಾಯಿದ್ದೀನಿ. ಟೊಮೊಟೊ ಸಾಸ್ ಅಥವಾ ಕೆಚಪ್ ಯಾವುದಾದ್ರೂ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಇಲ್ಲ ಟೊಮೊಟೊ ಹೆಚ್ಚಿಬಿಟ್ಟು ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ನೋಡಿ, ಚಿಕನ್ನು ಈ ಥರ ಮಾಡ್ಕೊಂಡು ತಿಂದ್ರೂ ನನ್ನ ಮಗಳಿಗೆ ಚಿಕನ್ ಇಷ್ಟ ಆಗುತ್ತೆ. ಹಂಗಾಗಿ ಮಾಡ್ಕೊಡ್ತಿರ್ತೀನಿ ನಾನು ಚಿಕನಲ್ಲಿ ವೆರೈಟಿ ವೆರೈಟಿ ಮಾಡ್ಕೊಡ್ತಾ ಇರ್ತೀನಿ. ನೋಡಿ, ಈಗ ನೂಡಲ್ಸ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ನಾನು ಆಮೇಲೆ ಸ್ವಲ್ಪ ಅದು ಕೈ ಆಡಿಸಿ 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 ಸ್ವಲ್ಪ ಕಟ್ಟಾಯಿತು. ಅವಳು ಯಾವಾಗಲೂ ಅಷ್ಟೇ ಬಿಸಿದೇ ತಿನ್ನಬೇಕು ಅಂತ ಹೇಳ್ಬಿಟ್ಟು ಬಾಯಿಗೆ ಹಾಕ್ಕೊಂಡು ಎಳಿಯೋಕೆ ಹೋಗಿ, ನೂಡಲ್ಸ್ ಥರ ಎಳೆಯೋಕೆ ಹೋಗಿ ಬಾಯಿ ಸುಟ್ಕೋತಾಳೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಕಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ ನೋಡಿ. ಕಟ್ ಮಾಡಿಬಿಟ್ಟು ಹಾಕ್ಬಿಟ್ಟು ನೀಟಾಗಿ ನೋಡಿ ಈ ಥರ ಉದುದ್ರಾಗಿರುತ್ತೆ, ಅದನ್ನು ನೀಟಾಗಿ ಸುತ್ತಿಸಿ. ನಾನು ಮ್ಯಾಗಿ ನೂಡಲ್ಸ್ ತರ್ತೀನಲ್ಲ, ಅದರಲ್ಲಿ ಸ್ವಲ್ಪ ಸ್ಪೈಸಿ ಜಾಸ್ತಿ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಮಸಾಲಾನ ಎತ್ತಿಟ್ಟಿರ್ತೀನಿ ಮ್ಯಾಗಿ ನೂಡಲ್ಸು. ನೀವು ಮ್ಯಾಗಿದಾದರೂ ತೊಗೋಬೋದು ಅಥವಾ ಬೇರೆ ಯಾವುದಾದ್ರೂ ಈ ರಿಲಯನ್ಸಲ್ಲಿ ಸಿಗುತ್ತಲ್ಲ ಚೈನೀಸ್ ಮ್ಯಾಗೀಸ್ ಎಲ್ಲ, ಅದ್ರದ್ದು ಮಸಾಲಾನಾದರೂ ಎತ್ತಿಟ್ಕೊಳ್ಳಿ. ಅದ್ರದ್ದು ಮಸಾಲಾನ ಸ್ವಲ್ಪ ಹಾಕಿ ಟೇಸ್ಟ್ ಚೆನ್ನಾಗಿ ಬರುತ್ತೆ ನೋಡಿ. ಆ ಥರ ನೀಟಾಗಿ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ನಾವು ಚೈನೀಸ್ದೊಂದು ನೂಡಲ್ಸ್ ತರ್ತೀವಿ, ಅದು ಚೆನ್ನಾಗಿರುತ್ತೆ ನೋಡಿ. ಈಗ ನೂಡಲ್ಸ್ ರೆಡಿ ಇದೆ. ಇಷ್ಟ ಆಗಿದೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಒಂದು ಸತಿ ನೀವು ಟ್ರೈ ಮಾಡಿ, ಇಷ್ಟ ಆಗುತ್ತೆ ಅನ್ಕೋತೀನಿ. ಟೀ ಟೈಮು ಹೊರ್ಗಡೆ ತಿನ್ನೋದಕ್ಕಿಂತ ಮನೇಲೇ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. Thank you.